Hi fam, welcome back to one more vlog. ಈ ವ್ಲಾಗ್ನ ನಾನು ನನ್ನ ತಾಯಿ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಚೌತಿ ಇತ್ತು. ಮಾರ್ನಿಂಗ್ ಎದ್ದು ಪೂಜೆ ಎಲ್ಲ ಮುಗಿಸಾಯಿತು. ಈವ್ನಿಂಗ್ ಟೆಂಪಲ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಟೈಮ್ ಬಂದು ಒಂದು 6 ಓ ಕ್ಲಾಕ್ ಆಗಿದೆ. ತುಂಬ ಮಳೆ ಬರೋ ಥರ ಅನಿಸ್ತಾ ಇದೆ. ಫುಲ್ ಮೋಡ ಥರ ವಾತಾವರಣ ಇದೆ, ಮಳೆ ಬರೋ ಥರನೇ ಅನಿಸುತ್ತೆ. ಇವಾಗ ನಮ್ಮ ಅಪ್ಪನ ಪರಿಚಯ ಮಾಡಿಕೊಡ್ತೀನಿ. ನಮ್ಮ ಡ್ಯಾಡಿ ನೇಮ್ ಬಂದು ನರೇಂದ್ರ ಅಂತ. ಅವ್ರು ಇವಾಗ ಮಾತಾಡ್ತಾರೆ ನೋಡಿ.
ನಮಸ್ತೆ, ಎಲ್ಲರೂ ಸಪೋರ್ಟ್ ಮಾಡಿ ನನ್ನ ಮಗಳಿಗೆ.
ಇವನೇ ನನ್ನ ಮಗ ಯದುವೀರ್. ಇವಾಗ ಯದುವೀರ್ ಮತ್ತು ಹೂವಿಷ್ಕಾ ಇಬ್ಬರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಆ ವಿಡಿಯೋ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಈವ್ನಿಂಗ್ ಪೂಜೆ ಎಲ್ಲ ಮಾಡಿ ಟೆಂಪಲ್ಗೆ ಹೋಗೋಣ ಅಂತ ಹೊರಟ್ವಿ ಎಲ್ಲರೂ.
ನಮಸ್ತೆ ಮಾಡ್ಕೊಳ್ಳಿ ಇಬ್ರು.
ಅಮ್ಮ, ನಾನು, ಐಶು, ಹೂವಿಷ್ಕ, ಯದು ಇಷ್ಟು ಜನನು ಹೊರಟ್ವಿ.
ಯದು ತಲೆತು. ನಾವು ಮೂರು ಜನನು ರೆಡಿಯಾಗಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವರೇ ನಮ್ಮಮ್ಮ ಆ್ಯಂಡ್ ಇವರು ನಮ್ಮ ಅತ್ತಿಗೆ, ಅವಳು ನಮ್ಮ ಅಣ್ಣನ ಮಗಳು ಹೂವಿಷ್ಕಾ ಅಂತ. ಇಲ್ಲಿ ಯದು ಆಟ ಆಡ್ತಾ ಇದ್ದಾನೆ, ಅವನು ಕರ್ಕೊಂಡು ಇವಾಗ ಟೆಂಪಲ್ಗೆ ಹೋಗ್ತೀವಿ.
ಇವಾಗ ಟೆಂಪಲ್ಗೆ ಬಂದ್ವಿ. ಹೋಗಿ ಟೆಂಪಲಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನನೂ ಇತ್ತು, ಅಲ್ಲಿಗೂ ಹೋಗಿದ್ವಿ. ಪೂಜೆ ಲೇಟಾಗಿ ಮಾಡ್ತಾರೆ, ನಾವು ಮಕ್ಕಳಿದ್ವಿ ಅಂತ ಬೇಗನೆ ಬಂದ್ಬಿಟ್ವಿ, ಪೂಜೆ ಮಾಡಿಸ್ಕೊಂಡು. ಇವಾಗ ನಾನು ಎಲ್ಲರೂ ಗೋಬಿ ತಿನ್ಕೊಂಡು ಹೋಗೋಣ ಅಂದ್ಕೊಂಡು ಹೊರಗಡೆ ಹೋಗಿ ಗೋಬಿ ತಿನ್ಕೊಂಡು ಬಂದ್ವಿ.
ಅಯ್ಯೋ, ಟಿಫನ್ಗೆ ರವೆ ರೊಟ್ಟಿ ಆ್ಯಂಡ್ ಚಿಕನ್ ಗ್ರೇವಿ ಮಾಡಿದ್ದೀವಿ.
ಟಿಫನ್ ಮಾತ್ರ ತುಂಬ ಚೆನ್ನಾಗಿತ್ತು.
ನಾನು ಐಶು ಇವಾಗ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಶಾಪಿಂಗ್ ಇತ್ತು, ಮಾಡ್ಕೊಂಡು ಬರೋಣ ಅಂತ. ಇವಾಗ ಬನ್ನೂರು ಬಸ್ ಸ್ಟ್ಯಾಂಡಲ್ಲಿದ್ದೀವಿ. ಈಗ ಜಸ್ಟು ಮೈಸೂರು ರೀಚ್ ಆದ್ವಿ. ಮೈಸೂರಿಗೆ ಹೋದ್ಮೇಲೆ ನಾವು ಫಸ್ಟು ಪಕ್ಕದಲ್ಲಿರೋ ಗರುಡ ಮಾಲಲ್ಲಿ ಸ್ಟೈಲ್ ಯೂನಿಯನ್ಗೆ ಹೋಗಿ ಸ್ವಲ್ಪ ಮಕ್ಕಳಿಗೆ ಬಟ್ಟೆ ಶಾಪಿಂಗ್ ಮಾಡಬೇಕಾಗಿತ್ತು. ಅದೆಲ್ಲ ಶಾಪಿಂಗ್ ಮಾಡಿಕೊಂಡು ಹೋಗ್ಬೇಕಿದ್ರೆ ಹೊರಗಡೆ ಕಾರಿತ್ತು. ಅದನ್ನ ಹೂವಿಶಿ ನೋಡಿ ಆಟ ಆಡಬೇಕು ಅಂತ ಇದ್ಲು, ಅದಕ್ಕೆ ಅವಳನ್ನ ಆಟ ಆಡಿಸ್ಕೊಂಡು ನೆಕ್ಸ್ಟು ಅಂಗಡಿಗೆ ಹೋದ್ವಿ.
ಇವಾಗ ನಾವು ಸ್ಯಾರಿ ಶಾಪಿಂಗ್ ಮಾಡೋಣ ಅಂತ ಬಂದ್ವಿ. ಸ್ಯಾರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನಗೆ ಫ್ರೀ ಇದ್ದಾಗಲೇ ಶಾಪ್ ಮಾಡ್ಕೊಬಿಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಯಾವ್ಯಾವ ಸ್ಯಾರಿ ತೊಗೊಂಡೆ ಅದನ್ನ ವರಮಹಾಲಕ್ಷ್ಮಿ ಶಾಪಿಂಗ್ ವಿಡಿಯೋದಲ್ಲೇ ಹಾಕ್ತೀನಿ ನೋಡಿ.
ಫೈನಲಿ ಶಾಪಿಂಗ್ ಎಲ್ಲ ಮುಗೀತು. ವರಮಹಾಲಕ್ಷ್ಮಿಗೆ ಅಂತ ಇಷ್ಟು ಸ್ಯಾರೀಸ್ ತಗೊಂಡಿದ್ದೀನಿ.
ಸ್ಯಾರಿ ಶಾಪಿಂಗ್ ಎಲ್ಲ ಆದಮೇಲೆ ಹೂವಿನ ಮಾರ್ಕೆಟ್ಗೆ ಹೋಗಿದ್ವಿ. ಹೂವಿನ ಮಾರ್ಕೆಟಲ್ಲಿ ಸ್ವಲ್ಪ ಹೂಗಳೆಲ್ಲ ಪರ್ಚೇಸ್ ಮಾಡಬೇಕಿತ್ತು, ಮಾಡ್ಕೊಂಡು ಬಂದ್ವಿ. ಮೈಸೂರಲ್ಲಂತೂ ಫುಲ್ಲು ಮಳೆ ಜೋರು. ಹಾಗೆಯೇ ಸ್ವಲ್ಪ ಸ್ವೀಟ್ಸ್ ತೊಗೋಬೇಕಿತ್ತು. ಅಲ್ಲೇ ಮಹಾಲಕ್ಷ್ಮಿ ಸ್ವೀಟ್ಸಲ್ಲಿ ಸ್ವೀಟ್ ತೊಗೊಂಡು ನಾವು ಮತ್ತೆ ಆಟೋದಲ್ಲಿ ಬಸ್ ಸ್ಟ್ಯಾಂಡ್ಗೆ ರಿಟರ್ನ್ ಆಗ್ತಾಯಿದ್ದೀವಿ. ಮೈಸೂರಿಗೆ ಎಷ್ಟು ಸಲ ಹೋದ್ರೂ ಹೋಗ್ತಾನೇ ಇರಬೇಕನ್ಸುತ್ತೆ. ಅಲ್ಲಿರೋ ವಾತಾವರಣ, ಪೀಸ್ನೆಸ್ ಎಲ್ಲ ತುಂಬ ಚೆನ್ನಾಗಿದೆ. ಅದಕ್ಕೆ ನಂಗೆ ಮೈಸೂರು ಅಂದರೆ ತುಂಬ ಇಷ್ಟ ಆಗುತ್ತೆ. ನಾನು ಆಲ್ಮೋಸ್ಟ್ ಎಲ್ಲ ಶಾಪಿಂಗ್ನು ಮೈಸೂರಲ್ಲೇ ಮಾಡೋಕ್ಕೆ ಇಷ್ಟಪಡ್ತೀನಿ. ಮೈಸೂರಿಂದ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಯದು ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಅವನಿಗೆ ಊಟ ಮಾಡಿಸಿ ಇವಾಗ ವಿಡಿಯೋ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ. ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದೆ ಏನಾದರೂ ಚೇಂಜಸ್ ಬೇಕು ಅಂತ ಇದ್ದರೆ ದಯಮಾಡಿ ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನ ಚೇಂಜ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಮುಂದೆ ಇದೇ ರೀತಿ ಹೊಸ ಹೊಸ ವೀಡಿಯೋಸ್ನ ನಿಮ್ಮ ಮುಂದೆ ತರ್ತೀನಿ, ನೋಡಿ ಎನ್ಕರೇಜ್ ಮಾಡಿ. Thanks for watching. Bye.